ಸುಪ್ರೀಂ ಕೋರ್ಟ್ಗೆ ಸಾರ್ವಜನಿಕ ಹಿತಾಸಕ್ತಿ ಅರ್ಜಿ ಸಲ್ಲಿಕೆಯಾಗಿದೆ. P I L C J Sanjeev Khanna ನೇತೃತ್ವದ ಪೀಠದಲ್ಲಿ ಇದರ ವಿಚಾರಣೆ ಆಗುತ್ತೆ ನಾಳೆ. ನಾಳೆ ಈ ಅರ್ಜಿ ವಿಚಾರಣೆಗೆ ಕೈಗೆತ್ತಿಕೊಳ್ಳುವಂತಹ ಸಾಧ್ಯತೆ ಇದೆ. ಏಕಾಏಕಿ ಸುಪ್ರೀಂ ಕೋರ್ಟ್ ಆ, ಮೆಟ್ಟಿಲೇರಿದೆ ಈ ಪ್ರಕರಣ. ಸಿಜೆ ಸಂಜೀವ್ ಖನ್ನಾ ನೇತೃತ್ವದಲ್ಲಿ ವಿಚಾರಣೆ ಆಗುವಂತಹ ಸಾಧ್ಯತೆ ಇದೆ. honey trap ಪ್ರಕರಣ ಸಂಬಂಧ ಸ್ವತಂತ್ರ ತನಿಖೆಗೆ ಮನವಿ ಹೋಗಿದೆಯಂತೆ. ಸುಮಾರು ನಲವತ್ತೆಂಟು ಜನ ಪ್ರಭಾವಿಗಳನ್ನ honey trap ಮಾಡಲಾಗಿದೆ ಅನ್ನುವ ಆರೋಪವನ್ನ ಸದನದಲ್ಲೇ ಗಂಭೀರವಾಗಿ ಮಾಡಿದ್ದಾರೆ ಕೆ ಎನ್ ರಾಜಣ್ಣ ಅವರು, ಸಚಿವರು. ಸೊ ಇದು ರಾಷ್ಟ್ರ ಮಟ್ಟದಲ್ಲಿ ಚರ್ಚೆಗೆ ಗ್ರಾಸವಾಗ್ತದೆ ಈ ಹೇಳಿಕೆ. ಈ ಬೆನ್ನಲ್ಲೇ ಇದೀಗ ಪಿ I L ಅನ್ನ ಸಲ್ಲಿಕೆ ಮಾಡಲಾಗಿದೆ. ಹಾಗಾದ್ರೆ ಈಗ ಕಾನೂನು ಕಾನೂನು ಅಂದ್ರೆ ಲಾ ಅನ್ನೋದು ಕೂಡ ಇದರಲ್ಲಿ ಎಂಟ್ರಿ ಆಗ್ತದೆ. ಇದು ಕೇವಲ ಕಾಂಗ್ರೆಸ್ ಪಕ್ಷಕ್ಕೆ ಮಾತ್ರ ಸೀಮಿತವಾಗಿತ್ತು. ಆಮೇಲೆ ಸದನದಲ್ಲಿ ಅಥವಾ ಅಧಿವೇಶನದಲ್ಲಿ ಇದ್ರ ಬಗ್ಗೆ ಪ್ರಸ್ತಾಪ ಆಯಿತು. ಯಾವಾಗ ಕಂಪ್ಲೇಂಟ್ ಕೊಡ್ತಾರೆ, ತನಿಖೆ ಯಾವಾಗ ಆಗುತ್ತೆ ಅನ್ನುವಂತಹ ಕುತೂಹಲದ ಬೆನ್ನಲ್ಲೇ ಸುಪ್ರೀಂ ಕೋರ್ಟ್ ಮೆಟ್ಟಿಲೇರಿದೆ ಪ್ರಕರಣ. ಈಗ ವೆರಿ ಇಂಟ್ರೆಸ್ಟಿಂಗ್, ಒಂದು ತಾರ್ಕಿಕ ಅಂತ್ಯವನ್ನ ಇಲ್ಲಾದ್ರೂ ನೋಡ್ಬೋದಾ? ಸುಪ್ರೀಂ ಕೋರ್ಟ್ ಇದರ ಬಗ್ಗೆ ವಿಚಾರಣೆಯನ್ನ ತಗೊಂಡ ನಂತರ, ಅಂದ್ರೆ ವಿಚಾರಣೆ ಮಾಡಿದ ನಂತರ ಯಾವ ನಿರ್ಧಾರಕ್ಕೆ ಬರುತ್ತೆ? ಕೇಂದ್ರ ತನಿಖಾ ಸಂಸ್ಥೆಗಳಿಗೆ ನಡೀರಿ ವಿಚಾರಣೆ ನಡೆಸಿ ಅಂತ ಹೇಳುತ್ತಾ? ಬಹಳ ಕುತೂಹಲ ಮೂಡಿಸ್ತಾ ಇದೆ. ಇವ್ರುಗಳು ಇಲ್ಲಿಲ್ಲೇ ತೇಪೆ ಹಚ್ಕೊಂಡು ಮುಚ್ಚಾಕೊಳ್ಳೋಕ್ ಹೋದ್ರೂ ಕೂಡ ತಮ್ಮ ಪಕ್ಷದ ಮಾನ ಮರ್ಯಾದೆ ಹೋಗುತ್ತೆ, ಮುಜುಗರ ಆಗುತ್ತೆ, ಕೆಲ ನಾಯಕರುಗಳ ಹೆಸರು ಹೊರಗೆ ಬಂದ್ಬಿಟ್ರೆ ಅವರ ಬಂಡವಾಳ ಬಯಲಾಗುತ್ತೆ ಅಂತ ಇಲ್ಲಿಲ್ಲೇ ಮುಚ್ಚಾಕೊಳ್ಳೋಕ್ ನೋಡಿದ್ರು. ಇದೀಗ ಈ ಪ್ರಕರಣ ಸುಪ್ರೀಂ ಕೋರ್ಟ್ ಮೆಟ್ಟಿಲೇರಿದೆ. ಯಾರು ಪಿ I L ಅನ್ನ ಅರ್ಜಿ ಹಾಕಿರೋದು ಅನ್ನುವಂಥದ್ದು ಒಂದು ಕಡೆ ಕುತೂಹಲ, ಮಗದೊಂದು ಕಡೆ ವಿಚಾರಣೆ ನಾಳೆಗೆ ಬ- ಅಂದ್ರೆ ನಾಳೆ ಇದರ ಬಗ್ಗೆ ವಿಚಾರಣೆ ಆಗುವಂತಹ ಸಾಧ್ಯತೆ ಇದೆ. ತೀವ್ರ ಇಂಟ್ರೆಸ್ಟಿಂಗ್ ಆಗಿದೆ ಈ ಪ್ರಕರಣ. ಈಗ ಇಂಟ್ರೆಸ್ಟಿಂಗ್ ರೀತಿಯಲ್ಲಿ ಆ, ಮುಂದುವರಿತಾ ಇದೆ. ದಿನಕ್ಕೊಂದು ತಿರುವನ್ನ ಪಡೆದುಕೊಳ್ತಾ ಇತ್ತು. ಯಾವಾಗ ಯಾರ್ಯಾರ ಹೆಸರು ಬರುತ್ತಪ್ಪ ಇದರಲ್ಲಿ ದಿನ ಕಳೆದಂತೆ ಅನ್ನುವಂತಹ ಕುತೂಹಲ ಒಂದ್ ಕಡೆ ಇತ್ತು. ಮಗದೊಂದು ಕಡೆ ನಿನ್ನೆ ತಾನೆ ನಿನ್ನೆ ತಾನೆ ಸಾರಿ ಮೊನ್ನೆ ರಾಜೇಂದ್ರ ಅವರು ಸಿಎಂ ಅವ್ರನ್ನ ಭೇಟಿಯಾಗಿ ಬಂದ್ರು. ಮಗದೊಂದು ಕಡೆ ಖರ್ಗೆ ಅವರು ಕೂಡ ಇದ್ರ ಬಗ್ಗೆ ಗರಂ ಆದ್ರು. ಹೈಕಮಾಂಡ್, ಕಾಂಗ್ರೆಸ್ ಹೈಕಮಾಂಡ್ ಗರಂ ಆಗಿದೆ, ಇದನ್ನೆಲ್ಲ ಕೂಡ ನಿಮ್ ನಿಮ್ ಲೆವೆಲಲ್ಲೇ ಮುಚ್ಚಾಕೊಳ್ಳಿ, ಅಂದ್ರೆ ಮುಚ್ಚಾಕೊಳ್ಳಿ ಅನ್ನೋದಕ್ಕಿಂತ ಆ, ಮ- ಅದ್ ಮಾತುಕತೆ ಆಡ್ಕೊಂಡು ಮುಗಿಸ್ಕೊಳ್ಳಿ ಅಂತ ಹೇಳಿದ್ರು. ಇದ್ರ ಬೆನ್ನಲ್ಲೇ ಸುಪ್ರೀಂ ಕೋರ್ಟ್ ತನಕ ಮೆಟ್ಟಿಲೇರಿದೆ ಈಗ ಈ ಪ್ರಕರಣ. ಇಲ್ಲಿ ವಿಚಾರಣೆ ಆದ್ರೆ ಹೇಳ್ತಾರೆ ಕಾನೂನಾತ್ಮಕವಾಗೇ ಇದನ್ನ ಮುಂದುವರಿಸ್ತಾರಾ ಅಥವಾ ಯಾವ್ದಾದ್ರು ಆ, ಒಂದು ಏಜೆನ್ಸಿಗಳಿಗೆ ಇದನ್ನ ತನಿಖೆ ಮಾಡಿ ಅಂತ ಬಿಟ್ಕೊಡ್ತಾರಾ? ರಾಜ್ಯದಲ್ಲಾಗಿದ್ರೆ ಎಸ್ ಐ ಟಿ ಅಂತ ಇವ್ರು ಹೇಳ್ಬೋದಿತ್ತು. ಈಗ ಸಿ ಬಿ ಐ ಏನಾದ್ರು ಎಂಟ್ರಿ ಕೊಡುತ್ತಾ?